ಆ ವಿಷಯ ಕುರಿತಾಗಿ ನಮ್ಮ ಕಾಂಗ್ರೆಸ್ಸಿನ ಮುಖಂಡರಾದಂತ ಸಾವಿತ್ರಿ ಮುಜುಮ್ ಮುಜುಮ್ದಾರ್ ಅವರು ಮಾತಾಡ್ಬೇಕಂತ ಕೇಳ್ಕೊತಾರೆ.
ಹಾಗಾಗಿ ನಮ್ಮ ದೇಶದಲ್ಲಿ ಇವತ್ತು ಎಲ್ಲ ಮಹಿಳೆಯರು ತಲೆ ತಗ್ಗಿಸುವ ಹಾಗೆ ಆಗಿದೆ. ಮತ್ತು ಅವರು ದೊಡ್ಡ ಕೊಟ್ಟಿರ್ತಾರೆ, ಆ ಗನ್ನನ್ನ ಬಳಸ್ಕೊಂಡು ಅದು ಒಬ್ಬ ಪ್ರತಿನಿಧಿಯಾಗಿ ಜಿಲ್ಲಾ ಜಿಲ್ಲಾ ಪಂಚಾಯಿತಿಯ ಒಬ್ಬ ಪ್ರತಿನಿಧಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನನ್ನನ್ನ ಹೆದರಿಸಿ ಇವರು ಕಾಮಕ್ರಿಯೆಗೆ ತೊಡಗಿಸ್ಕೊಂಡಿದ್ರು ಅಂತ. ಹಾಗಾದ್ರೆ ಗನ್ನು ಕೊಡೋದು ಯಾರ ರಕ್ಷಣೆಗಾಗಿ? ಇವರು ಮಹಿಳೆಯರ ಮಾನವನ್ನ ಕಾಪಾಡುವಂತಹ ಸ್ಥಾನದಲ್ಲಿದ್ದು ಮಹಿಳೆಯರಿಗೆ ಕಾಮಕ್ರೀಡೆಯಲ್ಲಿ ತೊಡಗುವಂತೆ ತನ್ನನ್ನ ಬಳಸ್ಕೊಂಡಿದ್ದಾರಲ್ಲ. ಹಾಸನದಲ್ಲಿ ಪ್ರಜಾಪ್ರಭುತ್ವ ಕೊಲೆ ಆಗ್ತಾ ಇದೆ, ಕೊಲೆ ಆಗ್ತಾ ಇದೆ. ಹಾಗಾಗಿ ಅವರ ಗನ್ ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡಿ ಒಗಿಬೇಕು. ಇನ್ನ ಎರಡನೇದು, ನಮ್ಮ ಮೈತ್ರಿ ಪಕ್ಷದವರು ಅವರಿಗೆ ಸಪೋರ್ಟ್ ಮಾಡಿ ಅವ್ರು ಗೆಲ್ಲುವಂತೆ ಮಾಡ್ಯಾರಲ್ಲ, ಇಂಥ ವಿಕೃತ ಕಾಮಿ ಪ್ರಜ್ವಲ್ ರೇವಣ್ಣನನ್ನ ಭಾರತಕ್ಕೆ ಕರೆತಂದು ಉಗ್ರವಾದ ಶಿಕ್ಷೆಗೆ ಗುರಿಪಡಿಸಬೇಕಾಗಿದೆ. ಮೂರನೇದು ಅಂತಂದ್ರೆ, ಮಹಿಳೆಯರನ್ನ ಅವರು ಹೆದರಿಸಿ ಬೆದರಿಸಿ ಒಂದು I P C section.
ವಿಚಾರ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅಮಿತ್ ಶಾ ಅವರು ಕರ್ನಾಟಕದಲ್ಲಿ ಮಹಿಳೆ ಮಹಿಳೆಯರಿಗೆ ರಕ್ಷಣೆ ಇಲ್ಲ ಅಂತೇಳಿ ಆರೋಪವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಈ ಒಂದು ಅಪವಿತ್ರ ಮೈತ್ರಿಯನ್ನು ಮಾಡಿಕೊಂಡು ಜೆಡಿಎಸ್ ಜೊತೆಗೆ, ಅಂತ ಒಂದು ಸಂಸದನ ಜೊತೆಗೆ ಇವತ್ತು ಮೋದಿಯವರು ದೆಹಲಿಯಲ್ಲಿ ಭೇಟಿ ಮಾಡಿದ್ದಾರೆ, ಅವರ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಈ ಒಂದು ಪ್ರಕರಣದ ಬಗ್ಗೆ ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರಿಗೆ, ಮೋದಿ ಅವರಿಗೆ ಈ ವಿಷಯ ಮೊದಲೇ ಗೊತ್ತಿತ್ತು. ಚುನಾವಣಾ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಅವರಿಗೆ ಅಪಮಾನ ಆಗುತ್ತೆ ಅಂತೇಳಿ ಪ್ರಕರಣವನ್ನು ಮುಚ್ಚಿಟ್ಟು ಇವತ್ತು ಇಡೀ ದೇಶಾದ್ಯಂತ ನಮ್ಮ ಮಹಿಳೆಯರಿಗೆ ಮಾಡಿದಂತ ಅತ್ಯಂತ ಘೋರ ಅಪಮಾನ ಯಾವುದಾದ್ರೂ ಇದ್ರೆ ಅದು ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೇನೆ. ಇವತ್ತು ಅಮಿತ್ ಶಾ ಅವರಿಗೆ ನಾನು ಕೇಳಕ್ ಬಯಸ್ತೇನೆ, ತಾವು ಕೇಂದ್ರ ಸರ್ಕಾರದ ಗೃಹ ಸಚಿವರಿದ್ದೀರಿ, ತಾವು ಯಾಕೆ ಆಕ್ಷನ್ ತಗೋಬಾರ್ದು ಪ್ರಜ್ವಲ್ ಪ್ರಜ್ವಲ್ ರೇವಣ್ಣರ ಮೇಲೆ? ಅಂತ ಒಂದು ಪಕ್ಷದ ಜೊತೆಗೆ ನೀವು ಮೈತ್ರಿಯನ್ನು ಏರ್ಪ ಏರ್ಪಡಿಸಿಕೊಂಡಿದ್ದೀರಿ. ಇವತ್ತು ಮಹಿಳೆಗೆ ಮಹಿಳೆಯರಿಗೆ ಇವತ್ತು ಅಪಚಾರ ಮಾಡಿ ಮಾಡಿರ್ತಕ್ಕಂಥವ್ರ ಜೊತೆಗೆ ತಾವು ಮೈತ್ರಿಯನ್ನು ಹೊಂದಿ ನೀವು ದೇಶಾದ್ಯಂತ ಇವತ್ತು ಕರ್ನಾಟಕದಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ಲ ಅಂತ ಹೇಳ್ತಿರಲ್ಲ, ನಿಮಗೆ ನಿಜವಾಗ್ಲೂ ನಾಚಿಕೆ ಆಗಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಘಟನೆಯನ್ನು ಖಂಡಿಸಿ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಕಾಂಗ್ರೆಸ್ ಪಕ್ಷದ ಮಹಿಳಾ ಘಟಕದ ಎಲ್ಲ ಮಹಿಳೆಯರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಪ್ರಕರಣವನ್ನ ಸಿಬಿಐ ತನಿಖೆ ಕೊಡಬೇಕು.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.